ನಾನು ಮಾತಾಡ್ತೀನಿ ತಾನೇ ಇಲ್ಲಿ.
ಮನುಷ್ಯರ ಮೇಲೆ ಕೂತ್ಕೊಂಡು ಎಲ್ಲಿ ಜೋರ್ ಮಾಡ್ದೆ? ಇಲ್ಲಮ್ಮ, ಇಲ್ಲ.
ನಿಂಗೆ
ಹೋಗ್ತಮ್ಮನ ನನ್ನ ಮೇಲೆ ತಟ್ತಿದ್ದಾರೆ.
ಏನು?
ಕರೆಕ್ಟಾಗಿ ಕೇಳಕ್ಕಿಲ್ಲ.
ಹ್ಞೂ, ಕರೆಕ್ಟಾಗಿ ಟಾಪಿಕ್ ಕೇಳ್ಬಿಟ್ಟು ಕೇಳು.
ನನ್ನ ತಂಗಿಗೆ ಯಾರು ಜೋರು ಮಾಡಿದ್ದು?
ನಾನೇನು ಜೋರ್ ಮಾಡ್ದೆ?
ಹಾಂ,
ನಾನೇನು ಜೋರ್ ಮಾಡ್ದೆ?
ರೂಮಲ್ಲಿ,
ಎಲ್ಲಿ ರೂಮಲ್ಲಿ?
ನಮ್ಮ ರೂಮಲ್ಲಿ
ನಿಮ್ಮ ರೂಮಲ್ಲಿ?
ಆ ಮಂಚದ ಮೇಲೆ ಕುತ್ಕೊಂಡು ಯಾಕೆ ಜೋರು ಮಾಡಿದೆ ನೀನು?
ಮನುಷ್ಯರ ಮೇಲೆ ಕೂತ್ಕೊಂಡು ಎಲ್ಲಿ ಜೋರ್ ಮಾಡ್ದೆ?
ಅಲ್ಲಿ ಮೇಮ ಹೇಳ್ತಾ ಇಲ್ವಾ, ಕೇಳಿಸ್ಕೋ.
ಏನ್ ಹೇಳ್ದೆ?
ಲ್ಯಾಪ್ಟಾಪ್ ತೆಗೆದ್ಲಾ, ಆನ್ ಮಾಡಿದ್ಲಾ, ಆಮೇಲೆ ಏನೋ ಏನೋ ಒತ್ಬಿಟ್ಟು ಹಾಳು ಮಾಡಿದ್ಲು.
ಹಾಂ ಹಾಂ, ಹೌದಾ?
ಇಲ್ಲವ, ಏನಂದ್ರೆ ಫಸ್ಟ್ ಲಾಕ್ಡೌನ್ನ ಆನ್ ಮಾಡಿ, ಮತ್ತೆ ಏನು ಫಸ್ಟ್ ಪ್ರೆಸ್ ಮಾಡಿ,
ಹಾಂ ಹಾಂ,
ಹಲೋ,
ಮತ್ತೆ ಅದನ್ನ ಆನ್ ಮಾಡಿದ್ರು.
ಆಯ್ತು,
ನಾನು ನಾನು ನಿಮ್ಮ ಲ್ಯಾಪ್ಟಾಪ್ನ ಹಾಳು ಮಾಡಿಲ್ಲ.
ಅಲ್ಲಿಂದ ತೆಗ್ದ. ಯಾರಂಜು ಹಾಳು ಮಾಡಿದ್ ಲ್ಯಾಪ್ಟಾಪು?
ಶ್ರೇಯನೇ.
ಇಲ್ಲಮ್ಮ, ಮೇಮನೆ.
ನೀನೇ ಹಾಳು ಮಾಡಿದಂತ ಹೇಳ್ತಿದ್ದಾಳಲ್ಲ ಅವಳು.
ಇಲ್ಲಮ್ಮ, ಇಲ್ಲ.
ನಿಂಗೆ ಏನಕ್ಕೆ ನನ್ನ ಲ್ಯಾಪ್ಟಾಪ್ ಮುಟ್ದಲ್ಲೇ ಇರೋದಕ್ಕೆ ಬರಲ್ವಾ? ಏನಕ್ಕೆ ಹಾಳು ಮಾಡ್ದೆ ಲ್ಯಾಪ್ಟಾಪ್?
ನಾನು ಗೊತ್ತಿಲ್ಲಮ್ಮ.
ನನ್ನ ಲ್ಯಾಪ್ಟಾಪ್ ಯಾಕೆ ಮುಟ್ಟಿದ್ಲು ಕೇಳು.
ಅಪ್ಪ, ಇಲ್ಲಪ್ಪ.
ನನ್ನ ತಂಗಿಗೆ ನನ್ನ ತಂಗಿಗೆ ಯಾಕೆ ಜೋರು ಮಾಡಿದ್ದಾಳೆ ಕೇಳು.
ನೀನು ಹೇಳು, ನೀನು ಹೇಳು, ನಮ್ಮಪ್ಪ ಬಂದು ರೆಡಿ ಮಾಡಿಕೊಡ್ತಾರೆ ಬಿಡ್ರಿ, ನೀನು ತಲೆ ಕೆಡ್ಸ್.
ನನ್ನ
ನಮ್ಮಪ್ಪ ಬಂದೇ ರೆಡಿ ಮಾಡ್ಕೊಡ್ತಾರೆ.
ಹಾಂ
ನಮ್ಮಪ್ಪ ಮೊಬೈಲ್ ಶಾಪ್, ಅದಕ್ಕೆ.
ಹಾಂ,
ನನ್ನ ತಂಗಿಗೆ ಯಾಕೆ ಜೋರು ಮಾಡಿದ್ಲು ಕೇಳು.
ಜೋರು ಮಾಡ್ದ ಏನಕ್ಕೆ?
ಏನಂದ್ರೆ ಈ ಚಿಕ್ಕವನ್ನೇ ಮಾಡಿ ಮ- ಮ- ಇದು ಲಾಕ್ಡೌನ್ನ ನನ್ನ ಮೇಲೆ ತಟ್ತಿದ್ದಾರೆ ಆ ವಿಷಯನ.
ಏನ್ ಎತ್ತಾಕಿದ್ಲು ಅವಳು?
ಸರಿ, ಓಕೆ ಓಕೆ, ತಡಿ ತಡಿ, ನಾನು
ಅವಳು ಏನ್ ಎತ್ತಾಕಿದ್ಲು? ಆ, ಏನ್ ಎತ್ತಾಕಿದ್ಲು?
ಇವರನ್ನೇ ಎತ್ತಾಕ್ತಿದ್ದಾರೆ.
ನಾನು ಮಾತಾಡ್ತೀನಿ ತಾನೆ,
ಏನ್ ಎತ್ತಾಕಿದ್ಲು? ಏನ್ ಎತ್ತಾಕಿದ್ಲು?
ನೀ ಕೈ ತೆಗ್ದು.
ನಾನು ಮಾತಾಡ್ತೀನಿ ತಾನೇ ಇಲ್ಲಿ. ಕಾಮಿಡಿ ಪೀಸ್ ಥರ ಕಾಣಿಸ್ತಿದ್ದೀನ ನಾನಿಲ್ಲಿ? ಇವಾಗ ಇವಾಗ ಓಕೆ, ಅವಳು ಜೋರು ಮಾಡೋದು ಮಾಡಿಬಿಟ್ಟಿದ್ದಾಳೆ ಆಯಿತಾ?
ಹ್ಮ್
ಅದರಿಂದ ರಂಜು ನಿನಗೆ ಬೇಜಾರಾಯ್ತಾ?
ಆಯ್ತು,
ಹ್ಮ್.
ನೀನು ಇವಾಗ ಚಿಕ್ಕಮ್ಮನ ಹತ್ರ ಸಾರಿ ಕೇಳಬೇಕು.
ಇಲ್ಲ, ಈ ಚಿಕ್ಕಮ್ಮನ ಆ ಚಿಕ್ಕಮ್ಮನ ಲ್ಯಾಪ್ಟಾಪ್ ಹಾಳು ಮಾಡಿದ್ರು.
ಇದೇನೋ ಅಪ್ಪನ ಆಯ್ತು ಆಯ್ತು, ಅವರೇ ಮಾಡಿರ್ಲಿ ನೀನೇ ಮಾಡಿರ್ಲಿ ಅದು ಬೇಡ. ಇವಾಗ ಪ್ರಶ್ನೆ ಏನು ಗೊತ್ತಾ? ನೀನು ಚಿಕ್ಕಮ್ಮನಿಗೆ ಜೋರು ಮಾಡ್ದಂತೆ ಏಕವಚನದಲ್ಲಿ, ಅದಕ್ಕೆ ಸಾರಿ ಕೇಳು.
ಹೋಗೆ ಅಂದ್ಲು.
ಇಲ್ಲ, ಫಸ್ಟ್ ಮೇಮ ಫಸ್ಟ್.
ನೀನು ಸಾರಿ ಕೇಳಿಲ್ಲ ಅಂದ್ರೆ, ಪೂರ್ತಿ ಕೇಳಿಲ್ಲಿ, ನೀನು ನೀನು ಸಾರಿ ಕೇಳಿಲ್ಲ ಅಂದ್ರೆ ಈ ವಿಡಿಯೋ
ತದಿರಿಲಿ ತದಿರಿ ತದಿರಿ ತದಿರಿಲಿ.
ಅಪ್ಪು ನಗು ಅಲ್ಲ ಅಪ್ಪು, ಅಪ್ಪು ನಗು ಅಲ್ಲ ಅಪ್ಪು, ಸೀರಿಯಸ್ ಆಗಿ ಹೇಳಿ.
ಮುಗಿಯಲ್ಲ. ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ರಕ್ಷಿ.
ಅವಳೇನ್ ಕಾಮಿಡಿಯಾಗಿ ತಗೋತಿದ್ದಾಳೆ?
ಏನು ನಿಂದು? ನಾನಿಲ್ಲಿ ಮಾತಾಡ್ತಿದ್ದೀವಿ ತಾನೇ, ನಾವು ಇಲ್ಲಿ ದೊಡ್ಡ ಮನುಷ್ಯರು ಮಾತಾಡುವಾಗ ನೀನು ಮಧ್ಯೆ ಮಾತಾಡುವ.
ಅಪ್ಪ, ಏನಂದ್ರೆ ಫಸ್ಟು ಮೇಮ ತಾನೇ ಲ್ಯಾಪ್ಟಾಪ್ ಹಾಳು ಮಾಡಿದ್ದು, ಅದಕ್ಕೋಸ್ಕರ
ಹಾಂ,
ಸುಳ್ಳು ಹೇಳ್ತಾ ಇದ್ದಾಳೆ.
ಮೇಮನೇ ಫಸ್ಟು.
ಈಗ ಟಾಪಿಕ್ ಏನು ಗೊತ್ತಾ? ಲ್ಯಾಪ್ಟಾಪ್ ಹಾಳು ಮಾಡಿದವ್ರದ್ದಲ್ಲ, ಮೇಮನಿಗೆ ನೀನು ರೆಸ್ಪೆಕ್ಟ್ ಕೊಟ್ಟಿಲ್ಲ ಅನ್ನೋದು ಟಾಪಿಕ್.
ಇಲ್ಲ, ಫಸ್ಟ್ ಮೇಮ ತಾನೇ ಲ್ಯಾಪ್ಟಾಪ್ ಹಾಳು ಮಾಡಿದ್ದು.
ಹ್ಞೂ, ಮೇಮ ಸಾರಿ ಕೇಳು.
ಸಾರಿ ಕೇಳ ಕೇಳಿ.
ಅವಳು ಫಸ್ಟ್ ಬೈದಿದ್ದು ನನ್ನ ತಂಗಿಗೆ. ಅವಳೇ ಬೈಯೋದಿಕ್ಕೆ. ಪ್ರತಿ ಸಲ ಪ್ರತಿ ಸಲ ದೊಡ್ಡವ್ರು ಹೋಗ್ಬಿಟ್ಟು ಅವಳಿಗೆ ಸಾರಿ ಕೇಳೋಕ್ಕಾಗಲ್ಲ ಅಪ್ಪು.
ನಂಗೆ ಹುಚ್ಚಿಡಿತಾ ಇದೆ, ನಂಗೆ ಹುಚ್ಚಿಡಿತಾ ಇದೆ.
ಏನು ಅಷ್ಟೊಂದು ಈಗ ಅವಳಿಗೆ? ಅವಳನ್ನ ಸಾರಿ ಕೇಳಕ್ಕೆ ಹೇಳಿ, ಅವಳನ್ನ ಸಾರಿ ಕೇಳಕ್ಕೆ ಹೇಳಿ. ಯಾಕೆ ಸಾರಿ ಕೇಳಿದೆ ಏನು?
ಅಪ್ಪ, ಚಿಕ್ಕಮ್ಮ ತಾನೇ ಅದು.
ನಿನ್ ಕಾಲಿಗೆ
ಅವಳಿಗೆ ಸಾರಿ
ನೋಡಲ್ಲಿ
ಬೀಳ್ತೀನಿ, ನೀನೇ ಸಾರಿ.
ಕೇಳಕ್ಕೆ.
ಅಪ್ಪ, ನೋಡಲ್ಲಿ ಅವಳು ಅಲ್ಲ ನೋಡಿ ನೋಡಿ
ಅವಳು ಅಂತಾರ?
ಅಪ್ಪ, ಅವಳಿಗೆ
ನೋಡಿ ಅಲ್ಲಿ
ಅವ್ರಿಗೆ
ಸಾರಿ ಕೇಳಕ್ಕೆ ಹೇಳಿ.
ಯಾರಿಗೆ? ಏನಕ್ಕೆ? ಲ್ಯಾಪ್ಟಾಪ್ ಯಾರ್ದು?
ಮಮ್ಮಿಂದು.
ಈಗ ಅವರು ಯಾರಿಗೆ ಸಾರಿ ಕೇಳಬೇಕು?
ಮಮ್ಮಿಗೆ.
ಹಾಂ, ಮಮ್ಮಿಗೆ ಸಾರಿ ಕೇಳು ರಂಜು ನೀನು.
ನಾನ್ ಕೇಳಲ್ಲಪ್ಪ,
ಅವಳು ಅವಳು ಹಾಳು ಮಾಡಿಲ್ಲ,
ಅಲ್ಲ ಅಲ್ಲ ಅದಲ್ಲ
ನಾನೇನಕ್ಕೆ ಕೇಳಲಿ?
ಅವಳು ಹಾಳು ಮಾಡಿಲ್ಲ, ಅವಳು ಅವಳೇನಕ್ಕೆ ಸಾರಿ ಕೇಳ್ಬೇಕು?
ಅದಲ್ಲ ತಡಿ ತಡಿ ತಡಿ.
ಹಾಳು ಮಾಡಿದ್ದು ಅವಳೆ.
ಸರಿ, ಅದು ಅವ್ರಿಗೆ ಬಿಟ್ಟಿದ್ದದು, ಮಮ್ಮಿ ಅದು ಅವ್ರ ಹತ್ರ ಇಸ್ಕೊಂತಾರೆ, ನೀನ್ ಕೇಳು ಮೇಮನಿಗೆ.
ಓ ಇವ ಇಲ್ಲಿ ಕಲಿಯೋದನ್ನ ಮುಂದೆ ಹೇಳೋದವಳು.
ಅವಳಿಗೆ ಅವಳಿಗೆ ಏನೇನೋ ಹೇಳಿಲ್ಲ, ಏನೇನೋ ಹೇಳಿಲ್ಲ.
ಅವಳಿಗೆ ಈಗೋ ಬಿಡ ಕೇಳಿ, ಈಗೋ ಬಿಡ ಕೇಳಿ ಅವಳಿಗೆ.
ಅವಳಿಗೆ ಹೇಳಿದ್ದಿಷ್ಟೇ, ಎಂತ ಗೊತ್ತಾ, ನಮ್ಮ ಚಿಕ್ಕಮ್ಮ ಅಲ್ವಾ, ನೀನು ಇವಾಗ ಅವ್ರಿಗೆ ಸಾರಿ ಕೇಳಿದ್ರೆ ಏನಾಯ್ತು, ನೀನು ಚಿಕ್ಕವಳಲ್ವಾ, ಅವ್ರು ದೊಡ್ಡವರಲ್ವಾ, ಅವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಕಲ್ವಾ, ಅದನ್ನ ನಾನು ಅವಳ ಹತ್ರ ಹೇಳಿದೆ ಅಲ್ವಾ ಅಪ್ಪು?
ಕೇಳ ಕೇಳಿ, ಸಾರಿ ಕೇಳ ಕೇಳಿ, ಸಾರಿ ಕೇಳ ಕೇಳಿ.
ಹ್ಞೂ, ಸಾರಿ ಕೇಳಮ್ಮ.
ಅಪ್ಪ, ಫಸ್ಟ್ ಮೇಮಿಗೆ ಸಾರಿ ಕೇಳಕ್ಕೆ ಹೇಳಿ.
ನೋಡಿದ್ರ ಎಷ್ಟು ಈಗೋ ಇದೆ ಅಂತ ಇದಕ್ಕೆ.
ನಾನೇನು ಮಾಡಲಿ ರಕ್ಷಿ
ಎಲ್ಲ ನಿನ್ನಿಂದಾನೇ ಹಾಳಾಗಿರೋದು. ಅವಳು ಹಾಳಾಗಿರೋದೇ ನಿಮ್ಮಿಂದ, ಅವಳು ಹಾಳಾಗಿರೋದೇ ನಿಮ್ಮಿಂದ. ಅವಳು ಅವಳು ಈ ಥರ ಈಗೋ ಕಲ್ತಿದ್ದಾಳೆ ಅಂದ್ರೆ ನಿಮ್ಮಿಂದ. ನಾನೇನಾದ್ರೂ ಜೋರ್ ಮಾಡ್ಬೇಕಾದ್ರೆ ಬಂದ್ಬಿಟ್ಟು ಮಧ್ಯದಲ್ಲಿ ಅವಳನ್ನ ಸಮಾಧಾನ ಮಾಡ್ಬಿಟ್ಟು ನಗಾಡಿಸ್ಬಿಟ್ಟು ಕರ್ಕೊಂಡು ಹೋಗೋದು.
ಇವಾಗ? ನನ್ನಿಂದ ಅಲ್ಲ, ನನ್ನಿಂದ ಅಲ್ಲ, ಚಿಕ್ಕಮ್ಮ ಚಿಕ್ಕಮ್ಮನಿಂದ.
ಇದಲ್ಲ ಮ್ಯಾಟರು, ಇದಲ್ಲ ಮ್ಯಾಟರು, ಇದಲ್ಲ ಮ್ಯಾಟರು.
ಅವಳ ಪ್ರೀತಿ ಜಾಸ್ತಿ ಆಯ್ತು, ಅವಳು ಜೋರ್ ಮಾಡಲ್ಲ.
ಅವಳು ಸರಿಯಾಗಿ ಹೊಡಿತಾಳೆ, ನಿಮ್ಮಿಂದ ಹಾಳಾಗಿರೋದು. ಅವಳನ್ನ ಸಾರಿ ಕೇಳಕ್ ಹೇಳಿ ಇವಾಗ.
ಅಪ್ಪ, ಫಸ್ಟ್ ಮೇಮಿಗೆ ಸಾರಿ ಕೇಳಕ್ಕೆ ಹೇಳಿ.
ನೋಡಿ,
ಇದೇ ಆಯ್ತು, ಬರೀ ಗುಟ್ಟಲ್ಲಿ ಹೇಳೋದು.
ಇಲ್ಲಿರೋರ್ಗೇನ್ ಬೆಲೆ ಇಲ್ಲ ಅನ್ಕೊಂಡಿದ್ದೀರಾ ನೀವು? ನಮಿಗೂ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಇರುತ್ತೆ ಕಾರ್ತೆಟ್ಟ.
ಏ, ಸಾರಿ ಕೇಳು ಮೇಮ.
ನೋಡಿದ್ರಾ ಏನ್ ಅಹಂಕಾರದಲ್ಲಿ ಮಾತಾಡ್ತಾಳೆ ಅಂತ.
ಅಲ್ಲ, ಏ ಸಾರಿ ಕಣೆ ಮೇಮ ಅಂತಾಳೆ ಅನ್ಕೊಂಡ್ರೆ, ಏ ಸಾರಿ ಕೇಳೇ ಮೇಮ. ಎಲ್ರು ಹಿಂಗ ಅಥವಾ ಏಳು ಮಾತ್ರ ಸಾರಿ ಚಿಕ್ಕಮ್ಮ, ಇನ್ನೊಂದ್ಸಲ ಹಂಗ್ ಮಾಡಲ್ಲ ಅಂತ ಹೇಳ್ಬೇಕು.
ಸಾರಿ. ಅಪ್ಪ, ಫಸ್ಟ್ ಮೇಮಿಗೆ ಸಾರಿ ಕೇಳಕ್ಕೆ.
ಶ್ರೇಯಾ, ಇದೆಲ್ಲ ತಪ್ಪು
ತಪ್ಪು
ಅಪ್ಪ,
ಶ್ರೇಯಾ.
ಶ್ರೀಯಮ್ಮ, ಪ್ಲೀಸ್.
ಪ್ಲೀಸ್.
ಇದನ್ನೆಲ್ಲ ಒಳ್ಳೆ ಬಿಹೇವಿಯರ್ ಅಂತ ಹೇಳಲ್ಲ ಪಾಪ ಅಮ್ಮ.
ಅಪ್ಪ, ಪ್ಲೀಸ್ ಬಾ, ಮೇಮಕ್ಕೆ ಸಾರಿ ಕೇಳಕ್ಕೆ ಹೇಳು ಫಸ್ಟ್.
ಹಾಗೆ ನಿನ್ ಬಿಹೇವಿಯರು ಯಾರಿಗೂ ಇಷ್ಟ ಆಗಲ್ಲ. ಇದು ಈಗೋ ಇರೋ ಬಿಹೇವಿಯರ್ ಯಾರಿಗೂ ಇಷ್ಟ ಆಗಲ್ಲ.
ಎಲ್ಲರನ್ನೂ ಪ್ರೀ ಅಪ್ ಎಲ್ಲರನ್ನೂ ಪ್ರೀತಿಸ್ಬೇಕು ಆಯ್ತಾ, ಎಲ್ಲರಿಗೂ ರೆಸ್ಪೆಕ್ಟ್ ಕೊಡಬೇಕು ಮೇಯ್ನಾಗಿ ಅಪ್ಪ.
ಅಪ್ಪ, ಪ್ಲೀಸ್ ಅಪ್ಪ.
ಆಮೇಲೆ ತಪ್ಪು ಮಾಡಿದ್ರೆ ಒಪ್ಕೊಬೇಕು, ಮನ್ಸಾರೆ ಒಪ್ಕೊಬೇಕು. ಹೌದು ನಾನು ಮಾಡಿದೆ, ಹೌದು ನಾನು ಮಾಡಿಲ್ಲ ಅಂತ ಹೇಳ್ಬಿಟ್ಟು ಒಪ್ಕೊಬೇಕು.
ಅಪ್ಪ, ಪ್ಲೀಸ್ ಅಪ್ಪ, ಮೇಮಗೆ ಫಸ್ಟು ಸಾರಿ ಕೇಳಕ್ಕೆ ಹೇಳಿ.
ಹಾಂ, ಏನು ವಿಷಯಕ್ಕೆ?
ಮೇಮ ತಾನೇ ಲ್ಯಾಪ್ಟಾಪ್ನ ಹಾಳು ಮಾಡಿದ್ದು.
ಸರಿ, ನೀನ್ ಲ್ಯಾಪ್ಟಾಪ್ ಹಾಳು ಮಾಡಿದ್ದಕ್ಕೆ ನನ್ನ ಹತ್ರ ಸಾರಿ ಕೇಳು.
ಹ್ಮ್ ಸಾರಿ.
ನೀನು ಕರೆಕ್ಟಾಗಿ ಚಿಕ್ಕಮ್ಮ ಸರ್.
ಅಲ್ಲ, ಕರೆಕ್ಟಾಗಿ ಕೇಳಕ್ಕೆ ಹೇಳಿ.
ಹಾಂ, ಕರೆಕ್ಟಾಗಿ ಟಾಪಿಕ್ ಹೇಳ್ಬಿಟ್ಟು ಕೇಳು.
ಲ್ಯಾಪ್ಟಾಪ್ ಹಾಳು ಮಾಡಿದ್ದಕ್ಕೆ ಸಾರಿ.
ಹ್ಮ್
ನೀನು ಮತ್ತೆ ಹೆಂಗೆ ಹೇಳ್ಕೊಡು ನೀನು, ನೀನು ಹೇಳ್ಕೊಡು ಹೆಂಗೆ ಅಂತ.
ಅಲ್ಲ, ಹಂಗನೇ ಅಲ್ಲ, ಹಂಗಲ್ಲ. ನಾನು ಸಾರಿ ಕೇಳಂಗಾಗುತ್ತೆ.
ನಾನ್ ಕೇಳ್ತಿದ್ದೀನಲ್ಲ, ನೀನು ಕೇಳು, ನೀನ್
ಸರಿ ಕೇಳು.
ನೋಡಿದ್ರ, ಕೇಳು ಅಂತಿದಾರಪ್ಪು.
ಹೇಳ್ಕೊಡು.
ಕೇಳಿ ಕೇಳಿ ಕೇಳಿ, ಆಯ್ತು ಆಯ್ತು ಆಯ್ತು. ರಂಜು ಕ್ಲೀನ ಸರಿ ಕೇಳು ಒಂದ್ಸಲ. ಹ್ಞೂ,
ಏನಂತ? ಲ್ಯಾಪ್ಟಾಪ್.
ಹಾ, ಲ್ಯಾಪ್ಟಾಪ್ ಹಾಳು ಮಾಡಿದ್ದಕ್ಕೆ ಸಾರಿ.
ಲ್ಯಾಪ್ಟಾಪ್. ಹಾಂ,
ಹಂಗ ಹಂಗಲ್ಲ.
ಮತ್ತೆ ಹೆಂಗೆ ಹೇಳಿ ನನಗೆ ಹೇಳ್ಕೊಡು ಲ್ಯಾಪ್ಟಾಪು, ನಾನು ನಿಂಗೆ ಹೇಳ್ಕೊಡ್ತೀನಿ.
ಹಾ,
ಹಾಂ
ಹಾಂ.
ಲ್ಯಾಪ್ಟಾಪ್ ಹಾಳು ಮಾಡಿದ್ದಕ್ಕೆ I am really sorry. ಇನ್ನೊಂದ್ಸಲ ಆ ಥರ ಮಾಡಲ್ಲ.
ಹಾಂ
ಹಾಂ, ನೀನು ಕೇಳಮ್ಮ ಈಗ.
ಸಾರಿ ಮೇಮ.
ಹಾಂ, ಪೂರ್ತಿಯಾಗಿ ಕೇಳು ರಕ್ಷೆ.
ಅಷ್ಟೇ.
ನೋಡ್ ರಕ್ಷೆ, ಪೂರ್ತಿ ಕೇಳು.
ಸಾರಿ ಕೇಳು ಕಂದ.
ಸಾರಿ ಮೇಮ, ಇನ್ನೊಂದ್ಸಲ ಆ ಥರ ಮಾಡಲ್ಲ ಮೇಮ.
ಎಲ್ರಿಗೂ ರೆಸ್ಪೆಕ್ಟ್ ಕೊಡಬೇಕು. ಇನ್ ಕೇಸ್ ನೀನು ತಪ್ಪು ಮಾಡಿದೆ ಅಂತಂದರೆ ಸಾರಿ ಕೇಳೋದು ಕಲಿ.
ಇಲ್ಲ, ಸಾರಿ ಕೇಳಲ್ಲ ನಾನು.
ತಪ್ಪಿದ್ರೆ ಕೇಳು ಅಮ್ಮು, ಏನಾಗುತ್ತೆ? ತಪ್ಪು ಮಾಡಿದ್ರೆ ಸಾರಿ ಕೇಳು.
ಏನು ಅಪ್ಪ, ಏನಂದ್ರೆ ಇವಾಗ ಮೇಮ ಸೊ ತಪ್ಪು ಮಾಡಿದ್ರು.
ಹಾಂ, ಅವ್ರು
ತಪ್ಪು
ನೀನು ನೀನು
ಕೇಳಿದ್ರು.
ತಪ್ಪು
ನೀ ನೀನು ತಪ್ಪು ಮಾಡಿಲ್ವಾ?
ಅಪ್ಪ, ತುಂಬ ದಪ್ಪ ತಪ್ಪು ಮಾಡಿದ್ದಾರೆ, ತುಂಬ ದಪ್ಪ ದಪ್ಪ ತಪ್ಪು ಮಾಡಿದ್ದಾರೆ.
ದಪ್ಪ ತಪ್ಪು ಏನು? ಹಾಂ,
ಅದು ಲ್ಯಾಪ್ಟಾಪ್ ಆನ್ ಮಾಡಿದ್ದಾರೆ. ಆನ್ ಮಾಡಿದ್ರೆ ಆನ್ ಆಗ್ತಿಲ್ಲ.
ನೀನು ತಪ್ಪು ಮಾಡಿಲ್ವಾ?
ಏನು?
ಹಾಂ, ಅಮ್ಮಮ್ಮಂಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ದ ನೀನು?
ಆ ಚಿಕ್ಕದು.
ಚಿಕ್ಕ ತಪ್ಪು. ಇಷ್ಟು ತಿಂದರು ಅಪ್ಪಿನೇ, ಅಷ್ಟು ತಿಂದರು ಅಪ್ಪಿನೇ.
ತಪ್ಪು ತಪ್ಪೇ ಶ್ರೇಯ, ದೊಡ್ಡದೋ ಸಣ್ಣದೋ ಅವೆಲ್ಲ ಲೆಕ್ಕಕ್ಕೆ ಬರಲ್ಲ.
ತಪ್ಪು ಮಾಡಿದ್ಮೇಲೆ ಸಾರಿ ಕೇಳೋದು ಕಲಿಬೇಕು, ಅರ್ಥ ಆಯ್ತಾ?
ಸಾರಿ ಕೇಳಲ್ವಾ ಈಗ?
ಕೇಳಲ್ಲ.
You have to behave.
Like a good girl.
English ಅರ್ಥ ಆಗಲ್ಲ. <laughs>
ನೋಡ್ ರಕ್ಷಿ ನಮ್ದು.
ನೀನು <coughs> ಯಾವಾಗಲೂ ಒಳ್ಳೆ ಹುಡುಗಿ ಥರ ಇರಬೇಕು ಅಂತ. ನೀನು ತಪ್ಪು ಮಾಡಲ್ಲ. ತಪ್ಪು ಮಾಡಿದರೂ ಸಾರಿ ಕೇಳೋಕೆ ಹೆದರ್ಕೋಬೇಡ. ಸಾರಿ ಕೇಳೋದ್ರಿಂದ ನೀನೇನು ಚಿಕ್ಕೋಳಾಗಲ್ಲ, ನಿನ್ನ ಮೇಲೆ ಇನ್ನೂ ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ, ಅರ್ಥ ಆಯ್ತಾ? ಸಾರಿ ಏನು ತಪ್ಪು ವರ್ಡ್ ಅಲ್ಲ ಅದು, ಅರ್ಥ ಆಯ್ತಾ? ಸಾರಿ, ಪ್ಲೀಸ್, thank you ಇದೆಲ್ಲ ಒಳ್ಳೆ ವರ್ಡ್ಸು, ಅರ್ಥ ಆಯ್ತಾ? ಕೇಳೋದ್ರಿಂದ ನೀನೇನು ಚಿಕ್ಕೋಳಾಗಲ್ಲ. ಇನ್ನೇನೇ ತಪ್ಪು ಮಾಡಿದ್ರು ನೀನು ಕೇಳಬೇಕು.
ಆಮೇಲೆ ಅಳ್ಬಾರ್ದು ಮೇಯ್ನಾಗಿ.
ಅದೆಲ್ಲ ಬೇಸಿಕ್ ಮ್ಯಾನರ್ಸ್.
ಏನು ರಕ್ಷಿ?
ಹೌದು, ಅದೆಲ್ಲ ಬೇಸಿಕ್ ಮ್ಯಾನರ್ಸ್ ಶ್ರೇಯಾ.
ಬಿ ಅಳೋದು ಅದಲ್ಲಮ್ಮ, ತುಂಬ ವೀಕ್ ಆಗು ಇರಬೇಡ, ಬಿ ಸ್ಟ್ರಾಂಗ್, ಓಕೆ?
ಅಳೋ ಸಾರಿ ಕೇಳೋದೆಲ್ಲ. ಹಾಂ
ಎಲ್ಲ ವಿಷಯದಲ್ಲೂ ಸ್ಟ್ರಾಂಗ್ ಆಗಿರಬೇಕು, ಫೇಸ್ ಮಾಡಬೇಕು.
ಹಾಂ,
ಇಂಗ್ಲೀಷಲ್ಲಿ ಅರ್ಥ ಆಗಲ್ಲಪ್ಪ.
ಸರಿ ಸರಿ, ಆಯಿತು. ಹ್ಞೂ,
ಓಕೆನಾ ಕಂದ?
ಹ್ಞೂ,
ಹಾಂ, ಸರಿ, ಬಾಯ್.
ಬೈ.
ಶುಭರಾತ್ರಿ ಹೇಳು. ಹಿಂಗೆ ಕನ್ನಡ ಅಲ್ವಾನೆ?
ಹೋಗಿರಪ್ಪ.
<laughs>